ಆ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. RK Pora ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ಯಾರೆಲ್ಲ ಟೂಲ್ ಕಿಟ್ ಪೋಸ್ಟ್ ಆಫೀಸ್ ಮುಖಾಂತರ ಬಂದಿಲ್ಲ, ಬರಲಾರ್ದವ್ರಿಗೆ ಇದು ಮುಖ್ಯವಾದಂಥ ವಿಡಿಯೋ ಸ್ನೇಹಿತರೆ. ಯಾಕಪ್ಪ ಅಂದರೆ ಅವ್ರು ಯಾವ ರೀತಿಯಲ್ಲಿ ಒಂದು ಲಾಗಿನ್ ಮಾಡಿಬಿಟ್ಟು ನಿಮ್ಮ ಟೂಲ್ ಕಿಟ್ ಎಲ್ಲಿದೆ ಅನ್ನೋದು ತಿಳ್ಕೊಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಇರ್ತದೆ ಸ್ನೇಹಿತರೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ ಸ್ನೇಹಿತರೆ, ಮೊದಲಿಂದಾಗಿ ನಾವು ಏನು ಮಾಡೋಣಪ್ಪ ಅಂದರೆ ನಮ್ಮ ಸಿ ಎಸ್ ಸಿ ಸೆಂಟರ್ನಲ್ಲಿ ಲಾಗಿನ್ ಆಗಿಬಿಟ್ಟು ನಿಮ್ಮ ಮತ್ತು ಯಾರದೇ ಒಂದು ಎಲ್ಲಿ ಹಾಕಿದ್ದೀರಿ ಆನ್ಲೈನ್ ಅಪ್ಲಿಕೇಶನಲ್ಲಿ, ನೀವು ಅಲ್ಲಿ ಹೋಗಿಬಿಟ್ಟು ನೀವು ಅಪ್ಲೈ ಮಾಡಿದ್ದಲ್ಲಿ ಹೋಗ್ಬಿಟ್ಟು ಕೂಡ ನೀವು ನಿಮ್ಮ ಸ್ಟೇಟಸ್, ನಿಮ್ಮ ಒಂದು ಟೂಲ್ ಕಿಟ್ ಎಲ್ಲಿಗೆ ಬಂದಿದೆ, ಡಿಸ್ಪ್ಯಾಚ್ ಆಗಿದೆನಾ ಅಥವಾ ಪೆಂಡಿಂಗ್ ಆಗಿದೆನಾ ಅನ್ನೋದು ತಿಳ್ಕೊಳ್ಬೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾನು ನಿಮ್ಗೆ ಲೈವ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾನು ಇಲ್ಲಿ ಪಾಸ್ವರ್ಡ್ ಹಾಕ್ಬಿಟ್ಟು ಇಲ್ಲಿ ಕ್ಯಾಪ್ಚ್ ಕೋಡ್ ಹಾಕ್ಬಿಟ್ಟು ನಾನು ಲಾಗಿನ್ ಆಗ್ತಾ ಇದ್ದೀನಿ. ಲಾಗಿನ್ ಆದಮೇಲೆ ಈ ಥರ ನೀವು ಯಾವೊಂದು ಫೋನ್ ನಂಬರ್ ಕೊಟ್ಟಿರ್ತೀರಿ ಸ್ನೇಹಿತರೆ, ಆ ಒಂದು ಫೋನ್ ನಂಬರನ್ನು ಹಾಕಬೇಕಾಗತ್ತಾ. ಆ ಫೋನ್ ನಂಬರ್ ಮತ್ತು ಆಧಾರ್ ಕಾರ್ಡ್ ನಂಬರ್ ಹಾಕಿದ ಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ನೀವು ಯಾರೆಲ್ಲ ಒಂದು ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಹಾಕಿರ್ತೀರಿ, ಈ ಥರ ಒಂದು ಎಲ್ಲ ಸಂಪೂರ್ಣ ಮಾಹಿತಿ ಅವರಲ್ಲಿ ಇರುತ್ತೆ. ತಾವು ಏನಾದರೂ ಅಲ್ಲಿ ಹಾಕಿದರೆ ಸಿ ಎಸ್ ಸಿ ಸೆಂಟರ್ನಲ್ಲಿ ನೀವು ಅಲ್ಲಿಗೆ ಹೋಗ್ಬಿಟ್ಟು ಈ ಥರ ಒಂದು ಏನಪ್ಪ ಅಂದರೆ ನಿಮ್ಮ ಟೂಲ್ ಕಿಟ್ ಎಲ್ಲಿದೆ ಅಂತ ತಿಳ್ಕೊಬೋದು ಸ್ನೇಹಿತರೆ. ಇದು ಯಾರಿಗೆ ಇನ್ನೂ ಯಾರಿಗೆಲ್ಲ ಟೂಲ್ ಕಿಟ್ ಬಂದಿಲ್ಲ ಅವರು ದಯವಿಟ್ಟು ನಿಮ್ಮ ಒಂದು ಎಲ್ಲಿ ನೀವು ಹಾಕಿದ್ದೀರಿ ಅಲ್ಲಿನೂ ಕೂಡ ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದೇನೆಂದರೆ ಬೆನಿಫಿಷರಿ ಲಾಗಿನ್ ಮುಖಾಂತರನೂ ಕೂಡ ಇದು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ನಿಮ್ಮ ಯಾರೆಲ್ಲ ಟೂಲ್ ಕಿಟ್ ವೋಚರ್ ಬಂದಿಲ್ಲ, ಅದು ವೋಚರ್ ಕೂಡ ನಿಮ್ಮ ಒಂದು ಲಾಗಿನಲ್ಲಿ ಇರುತ್ತೆ ಸ್ನೇಹಿತರೆ. ಲಾಗಿನ್ ಓಪನ್ ಮಾಡಿದ ಮೇಲೆ ನಿಮಗೆಲ್ಲ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ ಸ್ನೇಹಿತರೆ. ಯಾವ ರೀತಿಯಲ್ಲಿ ನಿಮ್ಮ ಲಾಗಿನಲ್ಲಿ ನಿಮ್ಮ ಟೂಲ್ ಕಿಟ್ ವೋಚರ್ನ ಒಂದು ಡೀಟೇಲ್ಸ್ ಬಂದಿರುತ್ತೆ, ಅಲ್ಲಿನೂ ಕೂಡ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ಇಲ್ಲ ಈಗ ಒಬ್ರದ್ದು ನಾವು ಹಾಕ್ತಾ ಇದ್ದೀವಿ, ಅವ್ರದ್ದು ಒಂದು ಫೋನ್ ನಂಬರ್ ಹಾಕ್ಬಿಟ್ಟು ಕ್ಯಾಪ್ಸ್ ಕೋಡ್ ಹಾಕಿ ಲಾಗಿನ್ ಲಾಗಿನ್ ಹಾಕ್ಬೇಕಂದ್ರೆ ಸ್ನೇಹಿತರೆ ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರು ಮತ್ತು ಹೌದು ಆಧಾರ್ ಕಾರ್ಡ್ ನಂಬರು ಮತ್ತು ನೆಕ್ಸ್ಟ್ ಫೋನ್ ನಂಬರ್ನ ಹಾಕ್ಬಿಟ್ಟು ಕ್ಯಾ ಕ್ಯಾಪ್ಸ್ ಕೋಡ್ ಹಾಕ್ಬಿಟ್ಟು ಲಾಗಿನ್ ಅಂದರೆ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ, ನೋಡ್ತಿರ್ಬೋದು ನೀವು ಓಪನ್ ಆಗಿದೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ಗೆ ಒ ಟಿ ಪಿ ಹೋಗಿದೆ. ಆ ಒ ಟಿ ಪಿ ನಂಬರ್ನ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಒ ಟಿ ಪಿ ಬಂದಿದೆ, ಈಗ ಹಾಕ್ತಾ ಇದ್ದೀವಿ ನಾವು ಸ್ನೇಹಿತರೆ. ಯಾವುದು ನೀವು ಒಂದು ಆಧಾರ್ ಕಾರ್ಡ್ ಲಿಂಕ್ ಇರ್ತಕ್ಕಂಥ ಫೋನ್ ನಂಬರ್ ನಿಮ್ಮ ಬಳಿ ಇಟ್ಕೊಳ್ಳಿ. ಈ ಥರ ಎಲ್ಲ ಪಾಸ್ವರ್ಡ್ ಇದು ಒ ಟಿ ಪಿ ಬರ್ತದೆ, ಒ ಟಿ ಪಿ ಹಾಕ್ಬಿಟ್ಟು ಕಂಟಿನ್ಯೂ ಅಂದ್ಬಿಟ್ಟು ನೋಡ್ತಿರ್ಬೋದು ಸ್ನೇಹಿತರೆ. ಈ ವೋಚರ್ಸ್ ಇಲ್ಲಿ ಟ್ರ್ಯಾಕ್ ನಿಮ್ಮ ಒಂದು ಟೂಲ್ ಕಿಟ್ ಎಲ್ಲಿದೆ ಅಂತ ಇದ್ರ ಮುಖಾಂತರ ನಾವು ನೋಡ್ಬೋದು ಸ್ನೇಹಿತರೆ. ಇಲ್ಲಿದೆ ನೋಡಿ tool kit track, you are nine twenty dispatch ಆಗಿದ್ದು ಮತ್ತು ಎಲ್ಲ ಡೀಟೇಲ್ಸ್ ಇದರಲ್ಲಿ ಇರುತ್ತೆ ಸ್ನೇಹಿತರೆ. ನೀವು ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬಿಟ್ಟು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಒಂದು ವೇಳೆ ನೀವು ಬೆನಿಫಿಷರಿ ಮುಖಾಂತರನೂ ಟ್ರೈ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಇದೆ. ಇವರು ಟ್ರೈನಿಂಗೂ ಆಗಿದೆ, ಲೋನ್ಗೂ ಅಪ್ಲೈ ಮಾಡಿದ್ದಾರೆ, ಲೋನೂ ಬಂದಿದೆ ಸ್ನೇಹಿತರೆ. ಒಂದು ವೇಳೆ ಅಪ್ಡೇಟ್ ಇಲ್ಲಪ್ಪ ಅಂದರೆ ಒಂದು ಸತಿ ಅಪ್ಡೇಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಥರ ನಿಮ್ಮ ಒಂದು ಲಾಗಿನಲ್ಲಿ ಲಾಗಿನ್ ಮಾಡಿಬಿಟ್ಟು ನಿಮ್ಮ ಒಂದು ಲಾಗಿನ್ ಮಾಡಿಬಿಟ್ಟು ನಿಮ್ಮ ಸ್ಟೇಟಸ್ ತಿಳ್ಕೊಬೋದು ಸ್ನೇಹಿತರೆ. ಏನಪ್ಪ ಅಂದರೆ ಒಂದನೇದಾಗಿ ಪುಟ್ ಒಂದನೇದು ನಿಮ್ಮ ಒಂದು ಟೂಲ್ ಕಿಟ್ ಎಲ್ಲಿದೆ ಅಂತ ತಿಳ್ಕೊಬೋದು. ಎರಡನೇದಾಗಿ ನಿಮ್ಮ ಫಿಫ್ಟೀನ್ ತೌಸಂಡ್ ವೋಚರ್ಸ್ ಬಂದಿದೆನಾ, ವೋಚರ್ಸ್ ನಂಬರ್ ಕೂಡ ಇದರಲ್ಲಿ ಸಿಗುತ್ತೆ. ಎಲ್ಲ ಟ್ರ್ಯಾಕ್ ಮಾಡಿ ತಿಳ್ಕೊಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಯಾರೆಲ್ಲ ಇನ್ನೂ ಮುಂದೆ ಬಂದೇ ಇಲ್ಲ ನಿಮಗೆ tool-kit ಬಂದಿಲ್ಲ ಅನ್ನೋರು ಈ ಒಂದು ಈ ಥರ ಒಂದು ಫಾಲೋಅಪ್ ಮಾಡಿ ನೀವು ಬೆನಿಫಿಷರಿ ಮುಖಾಂತರನ ಆಗಲಿ ಅಥವಾ ಸಿ ಎಸ್ ಸಿ ಲಾಗಿನ್ ಮುಖಾಂತರವಾಗಿ ನೀವು ನಿಮ್ಮ ಮಾಹಿತಿಯನ್ನು ತಿಳ್ಕೊಬೋದು ಸ್ನೇಹಿತರೆ. ಸ್ನೇಹಿತರೆ, ನಾನು ಇಷ್ಟು ದಿವಸ ವಿಡಿಯೋ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದರೆ ಸ್ವಲ್ಪ ಆಗಿ ನಾನು ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಸ್ನೇಹಿತರೆ. ಈಗ ಇಲ್ಲಿಂದ ಕಂಟಿನ್ಯೂ ನಿಮಗೆ ಉಪಯುಕ್ತವಾಗುವಂಥ ವಿಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.